ಶಿವಕುಮಾರ್ ಅಂತೇಳಿ. ನಾನು HONNA Education. ನಾವು what we do is ನಾವು we provide a STEM education. ಅಂದರೆ science related, technology related, math related, engineer related ಏನಾದ್ರು ಥಿಯರಿ ಏನು ಓದ್ತಾರೆ ಅದನ್ನು ನಾವು ಪ್ರಾಕ್ಟಿಕಲ್ ಆಗಿ ಅದನ್ನು ಅಪ್ಲಿಕೇಶನ್ನಲ್ಲಿ ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳಿ. The STEM basic no importance ಯಾವಾಗ ಬರುತ್ತೆ? ನಮ್ಮ ಥಿಯರಿ ಅಪ್ಲಿಕೇಶನ್ನ ಪ್ರಾಕ್ಟಿಕಲ್ ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟನ್ನು ಸಾಲ್ವ್ ಮಾಡೋದೇ ಸ್ಟೆಮ್ ಎಜುಕೇಷನ್. ಈಗ ಯೂನಿವರ್ಸಿಟೀಸಿಗೆ ಹೇಗಿದೆ ಅಂದರೆ, <coughs> ನಾವು ಯೂನಿವರ್ಸಿಟೀಸಲ್ಲಿ ಈಗ you can't go to the university for basic. ಮುಂಚೆ ಏನೋ IITಯಲ್ಲಿ ಹೋದರೆ ಅಲ್ಲಿ ಇಂಡಸ್ಟ್ರಿ ಪ್ರಾಬ್ಲಮ್. ಈಗ ನಾರ್ಮಲ್ ಯೂನಿವರ್ಸಿಟೀಸು ಕೂಡ ಅಲ್ಲಿ ಏನಾಗಿದೆ ಅಂದರೆ, they want to explore in industry problem, and there are a good lab setups in the industry. There are a professor, lot of professor is also there in the industry. How the student can use that infrastructure and try to solve the industry problem, that is what the importance is. So ನಾವು ಮಕ್ಕಳಿಗೆ ಬೇಸಿಕ್ ಲೆವೆಲಲ್ಲಿ ಅದನ್ನು ನಾವು ಅವರಿಗೆ ಅರಿವು ಮೂಡಿಸ್ತಾ ಇದ್ದರೆ, ಬೇಸಿಕ್ ಇರದೇ ಇದ್ದರೆ, how they are going to think to solve the problem? Because you can't go to the university and start learning basic. ಈಗ ಎಷ್ಟೋ ಜನ ನಮ್ಗೆ ಕೇಳ್ತಾರೆ, ಒಂದನೇ ಕ್ಲಾಸ್ ಮಕ್ಕಳಿಗೆ ಏನು ಕಲಿಸ್ತಾರೆ? ನಾವು ಕ್ಲಿಯರಾಗಿ ಹೇಳ್ತೀವಿ, ಒಂದನೇ ಕ್ಲಾಸ್ ಮಕ್ಕಳಿಗೆ ಕೋಡಿಂಗ್ ಕಲಿಸ್ತಾ ಇಲ್ಲ. ಒಂದನೇ ಕ್ಲಾಸ್ ಮಕ್ಕಳಿಗೆ ನಾವು ಆ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಆಟ ಆಡಿಸ್ತಾ ಇದ್ದೀವಿ. ಅವ್ರನ್ನ ಕಾರ್ ತೊಗೊಂಡು ಆಟ ಆಡ್ತಾರೆ ಹೊರತು ಕಾರ್ ಬಿಲ್ಡ್ ಮಾಡಲ್ಲ. ಯಾವುದೇ ಮಗು ಒಂದು ಕಾರ್ ಆಟ ಆಡೋದು ಒಂದು ತಿಂಗಳು ಆಟ ಆಡ್ತಾನೆ, 2 ತಿಂಗಳು ಆಟ ಆಡ್ತಾನೆ, ಒಂದು ವರ್ಷ ಆಟ ಆಡ್ತಾನೆ. ಆಮೇಲೆ ಅವನಿಗೆ ಇದನ್ನು ಹೇಗೆ ವರ್ಕ್ ಆಗುತ್ತೆ ಎಂಬ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. As a human they will understand. So ಅವಾಗೇನಾಗುತ್ತೆ, ಆ 1-2 ವರ್ಷ ಇದನ್ನೆಲ್ಲ ಬೇಸಿಕ್ ಒಂದು ಹೋಮ್ ಆಟೋಮೇಷನ್ ಇರ್ಬೋದು, ಸ್ಮಾರ್ಟ್ ಆ್ಯಪ್ ಇರೋದು, ಅವರು ಅವ್ರ ದಿನನಿತ್ಯ ಜೀವನದಲ್ಲಿ ಏನೇನು ನೋಡ್ತಾರೆ ಅದನ್ನು ಅವರಲ್ಲಿ ಇಂಪ್ಲಿಮೆಂಟ್ ಮಾಡ್ಬೋದು. ಲೈಕ್ ಅಲೆಕ್ಸ್ ಯೂಸ್ ಮಾಡಿ ಸ್ಮಾರ್ಟ್ ಹೋಮ್ ಮಾಡ್ತಾರೆ, ಎಲ್ಲೋ ಒಂದು ಲಿಫ್ಟಲ್ಲಿ ಹೋಗ್ತಾರೆ, ನೀವು ಆಟೋಮೆಟಿಕ್ ಓಪನ್ ಆಗುತ್ತೆ. ಬಟ್ ಇದೆಲ್ಲ ಹೇಗೋಗುತ್ತೆ? ಕಾರ್ ರಿವರ್ಸ್ ಬಂದಾಗ ಅಲ್ಲಿ ರಿವರ್ ಕಾರ್ ಪಾರ್ಕಿಂಗ್ ಸೆನ್ಸರ್ ಅದು ಎಲ್ಲ ಹೇಗಾಗುತ್ತೆ ಅವ್ರಿಗೆ ಗೊತ್ತಿಲ್ಲ. They think that is ಅದು ಒಂದು ದೊಡ್ಡ ಒಂದು ಆವಿಷ್ಕಾರ ಅಂತ ಅನಿಸುತ್ತೆ. ಬಟ್ ಅದನ್ನು ಮಕ್ಕಳು ಮಾಡ್ಬೋದು. ಈಗಿನ ಇದರಲ್ಲಿ ಮಕ್ಕಳು ತಾವೇ ಮಾಡ್ಬೋದು. ನಮ್ಮ ಕಿಟ್ ಇಟ್ಕೊಂಡು ಅವೆಲ್ಲನೂ ಮಾಡ್ಬೋದು. ಅವಾಗ ಅದೇನಾಗುತ್ತೆ, ಅದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಟೆಕ್ನಾಲಜಿಯಲ್ಲಿ ಕಾನ್ಫಿಡೆನ್ಸ್ ಬಿಲ್ಡ್ ಆದಾಗ ಈಗ ಕರೆಂಟ್ ಏನಿದೆ ಅಂತಂದರೆ ಅವೈಲಬಿಲಿಟಿಗೆ ಪ್ರಾಬ್ಲಮ್ ಇಲ್ಲ, ಇನ್ಫಾರ್ಮೇಷನ್ ಅವೈಲಬಿಲಿಟಿ ಪ್ರಾಬ್ಲಮ್ ಇಲ್ಲ, ಲಾಟ್ ಆಫ್ ಇನ್ಫಾರ್ಮೇಷನ್ ಅವೈಲೇಬಲ್ ಇದೆ. ಬಟ್ ಬೇಕಾಗಿರೋದೇನು, ಆ ಇನ್ಫಾರ್ಮೇಷನ್ನ how it can be used, that knowledge can be used to solve the problem ಅಲ್ವಾ? ಎಜುಕೇಷನ್ ಪರ್ಪಸ್ ಏನು, ಸುಮ್ಮನೆ ನಾಲೆಜ್ ಗೇನ್ ಮಾಡೋದಲ್ಲ.
ನಾಲೆಜ್ನ ತೊಗೊಂಡು ನಾವು ಸೊಸೈಟಿಲಿ ಇರೋಂಥ ಪ್ರಾಬ್ಲಮ್ನೆಲ್ಲ ಐಡೆಂಟಿಫೈ ಮಾಡಿ ಅದನ್ನು ಎಫೆಕ್ಟಿವ್ ಆಗಿ ಸಾಲ್ವ್ ಮಾಡೋದೇ ಎಜುಕೇಷನ್ ಪರ್ಪಸ್ಸು. ಸೊ ಇದನ್ನು ಚಿಕ್ಕ ವಯಸ್ಸಿಂದ ಇಂಟ್ರಡ್ಯೂಸ್ ಮಾಡೋದ್ರಿಂದ ಮಕ್ಕಳು ಸ್ಟೆಪ್ ಬೈ ಸ್ಟೆಪ್ ಆಗಿ ಈ ಟೆಕ್ನಾಲಜಿ ಬಗ್ಗೆ ಅವೇರ್ನೆಸ್ ಬರುತ್ತೆ, ಟೆಕ್ನಾಲಜಿ ಬಗ್ಗೆ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಕ್ಯೂರಿಯಾಸಿಟಿ ಹುಟ್ಟಾಗ ಅದನ್ನು ಕಲಿತು ಒಂದು ಪ್ರಾಬ್ಲಮ್ನ ಸ್ಟೇಟ್ಮೆಂಟ್ ಐಡೆಂಟಿಫೈ ಮಾಡಿ ಅದನ್ನು ಸಾಲ್ವ್ ಮಾಡ್ತಾರೆ. ನಾವು ಮಕ್ಕಳಿಗೆ ಅದನ್ನೇ ಹೇಳ್ಕೊಡೋದು. ಮಕ್ಕಳಿಗೆ ಫಸ್ಟ್ ಬೇಸಿಕ್ ಕಲಿಸ್ತೀವಿ, ಆಮೇಲೆ ನಾವೇನು ಹೇಳ್ತೀವಿ ಅವ್ರಿಗೆ, ಇದೊಂದು ಸ್ಟೇಟ್ಮೆಂಟ್ ಇದೆ, ಈ ನಿಮ್ಮ ನಾಲೆಜಿಂದ ಏನು ಸಾಲ್ವ್ ಮಾಡ್ಬೋದು ಅಂತ ಒಂದನ್ನು ಸಿಂಪಲ್ ಎಕ್ಸಾಂಪಲ್ ನಾನು ನಿಮ್ಗೆ ಕೊಡ್ತೇನೆ. ಮಕ್ಕಳಿಗೆ ನಾವು ಇಷ್ಟೇ ಹೇಳ್ತೀವಿ, ಇದೊಂದು ಮೋಟ್ರ್ ಇದೆ. ಒಂದು ಮೋಟ್ರಿಗೆ ಏನಿರುತ್ತೆ, ಎರಡೇ ಪ್ರಾಪರ್ಟಿ ಇರುತ್ತೆ. ಒಂದು ಅದಕ್ಕೆ ಸ್ಪೀಡ್ ಕಂಟ್ರೋಲ್ ಮಾಡ್ಬೋದು, ಒಂದು ಡೈರೆಕ್ಷನ್ ಕಂಟ್ರೋಲ್ ಮಾಡ್ಬೋದು ಅಲ್ವಾ? ಅದನ್ನು ನಾವು ಅಷ್ಟು ಅದನ್ನು ಹೆಂಗೆ ಮಾಡ್ಬೋದು ಅಂತೇಳಿ ಕೂಡ್ತಿರೋರಿಗೆ ಹೇಳ್ಕೊಡ್ತೀವಿ. ಅಪ್ಲಿಕೇಶನ್ ಬಂದಾಗ ಏನಾಗುತ್ತೆ, ನಿಮ್ಮ ಅದನ್ನು ಅವ್ರು ಅದನ್ನು ಲಿಫ್ಟ್ ಆಗಿ ಯೂಸ್ ಮಾಡ್ಬೋದು, ಲಿಫ್ಟ್ ಮಾಡೋಕ್ಕೆ ಫ್ಯಾನ್ ಆಗಿ ಯೂಸ್ ಮಾಡ್ಬೋದು, ವೀಲ್ ಚೇರ್ ಆಗಿ ಯೂಸ್ ಮಾಡ್ಬೋದು, ವೈಪರ್ ಆಗಿ ಯೂಸ್ ಮಾಡ್ಬೋದು. ನಮ್ಮ ಹುಡುಗರು ಫ್ಲ್ಯಾಗ್ ಹೋಸ್ಟಿಂಗ್ ಅದನ್ನು ಯೂಸ್ ಮಾಡಿ ಮಾಡಿದ್ದಾರೆ. ನಾವೇನು ಹೇಳ್ತೀವಿ, ಇದನ್ನು ನಾಲೆಜ್ ನಿಮಗೆ ಬಂದಿದೆ, ಈ ನಾಲೆಜ್ ಇಟ್ಕೊಂಡು ನಿಮ್ಮ ಸರೌಂಡಿಂಗಲ್ಲಿ ಏನು ಪ್ರಾಬ್ಲಮ್ ನೀವು ನೋಡ್ತಾ ಇದ್ದಾರೆ ಆ ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡಿ ಯಾವ ಥರ ಸಾಲ್ವ್ ಮಾಡ್ಬೋದು. ನಾಲೆಜ್ ಕೊಟ್ಟರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದನ್ನು ನಾವು ಇದನ್ನು ಒಂದು ಎಕ್ಸಾಂಪಲ್ ಇಟ್ಕೊಂಡು ಅದೇ ರೀತಿ ನಿಮ್ಮ ಥಿಯರಿ ಸಬ್ಜೆಕ್ಟ್ ಆಯಿತು, ಅದನ್ನು ನೀವು ಇದೇ ರೀತಿ ಯೂಸ್ ಮಾಡ್ಕೋಬೇಕು ಅಂತ ಎಕ್ಸಾಂಪಲ್ ಕೊಡ್ತೀವಿ. ಈಗ ನೀವು ಲ್ಯಾಂಗ್ವೇಜ್ ಕನ್ನಡ ಕಲಿತಾರ, ಇಂಗ್ಲೀಷ್ ಕಲಿತಾರ, ಅದನ್ನು ನಾಲೆಜ್ ಬೇಕು. ನಿಮ್ಗೆ ಏನೋ ಗೊತ್ತಿದೆ, ಪ್ರಾಬ್ಲಮ್ ಏನೋ ಗೊತ್ತಿದೆ, ಪ್ರಾಬ್ಲಮ್ ಹೇಗೆ ಸಾಲ್ವ್ ಮಾಡ್ಬೇಕಂತ ಗೊತ್ತಿದೆ, ನಿಮ್ಗೆ ಕಮ್ಯುನಿಕೇಟೇ ಮಾಡೋಕ್ಕೆ ಬರ್ತದೆ. ಅದನ್ನು ಒಂದು ವಿಷಯನೇ. ಸೈನ್ಸು, ಫಿಸಿಕ್ಸು, ಮ್ಯಾಥು, ಕೆಮಿಸ್ಟ್ರಿದಾಗು ಲ್ಯಾಂಗ್ವೇಜ್ ಒಂದು ವಿಷಯನೇ. Unless until you hold a control on the knowledge, how you will convince the people? ನಿಮ್ಮ ಹತ್ರ ಸೂಪರ್ ಪ್ರಾಡಕ್ಟ್ ಇದೆ, ಬಟ್ ಜನಗಳು ಕನ್ವಿನ್ಸ್ ಹೇಗೆ ಮಾಡ್ತಾರೆ? ಸೊ ಇದರಿಂದ ಏನಾಗುತ್ತೆ, ನಾವು ನಾಲ್ಕು ಜನ ಹುಡುಗರಿಗೆ ಒಂದು ಗ್ರೂಪ್ ಮಾಡಿ ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಕೊಡ್ತೀವಿ. ಅವರು ಇದನ್ನು ಯೂಸ್ ಮಾಡಿಕೊಂಡು ಪ್ರಾಜೆಕ್ಟ್ ಮಾಡ್ತಾರೆ, ಅದನ್ನು ಪ್ರಾಜೆಕ್ಟ್ ಮಾಡಿ ಇದನ್ನು ಪ್ರೆಸೆಂಟ್ ಮಾಡ್ತಾರೆ.
ಓಕೆ.
ಇದರಿಂದ ನಾವು ಕಲ್ತೀವಿ.
ಎಲ್ಲೆಲ್ಲಿದೆ ಸರ್ ನಿಮ್ಮ ಇನ್ಸ್ಟಿಟ್ಯೂಷನ್ಸ್?
ಸರ್, ನಾವು ಆಲ್ಮೋಸ್ಟ್ ಇಂಡಿಯಾ, ಸಾರಿ, ಸೌತ್ ಇಂಡಿಯಾದಲ್ಲಿ ಎಲ್ಲ ಕಡೆ ಇದ್ದೀವಿ. ಕರ್ನಾಟಕ ಇತ್ತು, ಕೇರಳದಲ್ಲಿದ್ದೀವಿ, ತೆಲಂಗಾಣದಲ್ಲಿದ್ದೀವಿ, ಆಂಧ್ರದಲ್ಲಿದ್ದೀವಿ. So we have been into the system.
Applicable to only high school students?
ಇಲ್ಲ, ಅದೇ it is for primary to first standard to 10th standard. So ಅದು ಕನ್ಫ್ಯೂಷನ್ ಇರಬಾರ್ದು, ಮಕ್ಕಳು ಒಂದನೇ ಕ್ಲಾಸ್ ಮಕ್ಕಳು ಏನು ಕಲಿತಾರಂತ. ಒಂದನೇ ಕ್ಲಾಸ್ ಮಕ್ಕಳಿಗೆ ಅಲ್ಲೇ ಕ್ಯೂರಿಯಸ್ ಇರ್ತದೆ. ಅಲ್ಲೇ ನಿಮ್ಗೆ ಏನೇ ಮಾಡಬೇಕಿದ್ರು ಮಕ್ಕಳಿಗೆ ಒಂದು ಹಾಬಿಯಾಗಿ ಕ್ರಿಯೇಟ್ ಮಾಡಬೇಕಾದ್ರೆ 1ರಿಂದ 9ನೇ ಕ್ಲಾಸ್ವರೆಗೆ ಮಾತ್ರ ಹಾಬಿಯಾಗಿ ಕ್ರಿಯೇಟ್ ಮಾಡೋಕ್ಕಾಗೋದು. ನೀವು 10ನೇ ಕ್ಲಾಸ್ ಹೋದರೆ ಬೋರ್ಡು, 11th 12th board, ಆಮೇಲೆ ಇಂಜಿನಿಯರಿಂಗ್ ಹೋದರೆ they are in their own world. So ಹಾಗಾಗಿ this program is very important and is very well accepted. ಈಗ ಹೇಗೆ ಕಂಪ್ಯೂಟರ್ ಲ್ಯಾಬ್ ಇದೆ, ಆ ರೀತಿ ಈ ರೋಬೋಟಿಕ್ಸ್ ಲ್ಯಾಬ್ ಇರುತ್ತೆ. ನೆಕ್ಸ್ಟು ಲ್ಯಾಬ್ ಇರಲ್ಲ, ನೆಕ್ಸ್ಟು ಸೆಂಟರ್ ಆಫ್ ಎಕ್ಸಲೆನ್ಸ್ ಹೋಗುತ್ತೆ. Robotic center of excellence, AI center of excellence, drone center of excellence, that is the next stage. We are in the initial stage. So that is how the importance of this, and it's been very well accepted, and there is a board also focuses on.